ಪಾರನಟ್ಟಿ ನಗರ ಬೆಣಚಿನಮರಡಿ ಗ್ರಾಮದ ಶ್ರೀ ವಿಠಲ ದೇವರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ
ಉದ್ಘಾಟನಾ ಸಮಾರಂಭಕ್ಕೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ರಮೇಶಣ್ಣ ಲಕ್ಷ್ಮಣರಾವ್ ಜಾರಕಿಹೊಳಿ ಅವರು ಆಗಮಿಸಬೇಕಾಗಿತ್ತು. ಅವರ ಕಾರ್ಯ ಬಾಹುಳ್ಯದ ಮೂಲಕವಾಗಿ ಇಲ್ಲಿ ಆಗಮಿಸಲಿಕ್ಕೆ ಆಗಿಲ್ಲ. ಅವರ ಒಂದು ಅನುಪಸ್ಥಿತಿಯಲ್ಲಿ ಅವರನ್ನು ಕೂಡ ಈ ಒಂದು ನಾಟಕ ಕಂಪನಿಯ ಪರವಾಗಿ ಹಾಗೂ ಪಾರನಟ್ಟಿ ನಗರದ ಹಾಗೂ ಬೆಂಚನಮೇಡಿ ಗ್ರಾಮದ ಪರವಾಗಿ ಅವರನ್ನ ಹೃತ್ಪೂರ್ವಕವಾಗಿ ಹಾಗೂ ರಾಜೇಂದ್ರ ಸನ್ನಕ್ಕಿ ಇವರುಗಳು ಆಗಮಿಸಬೇಕಾಗಿತ್ತು. ಅವರ ಒಂದು ಅನುಪಸ್ಥಿತಿಯಲ್ಲಿ ಅವರನ್ನಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಲಕ್ಕಪ್ಪ ರಾಮೋಜಪ್ಪ ಮಾಳ್ಗಿ ಇವರನ್ನ ಯಾವತ್ತು ಪಾರನಟ್ಟಿ ನಗರದ ಹಾಗೂ ಬೆಂಚನಮೇಡಿ ಗ್ರಾಮದ ಹಾಗೂ ಕಂಪನಿಯ ಪರವಾಗಿ ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತ ಕೋರ್ತಾ ಇದ್ದೇನೆ. ಮುಗಿಸ್ತಾ ಇದ್ದೇನೆ.
ಅವರಿವರೆನ್ನದೆ ಸರ್ವ ಗಣ್ಯಮಾನ್ಯರನ್ನು ಸ್ವಾಗತಿಸಿರುವ
ಓಂ ಬ್ರಹ್ಮಾನಂದ ಓಂಕಾರ ಆತ್ಮಾನಂದ ಸಹಕಾರ
ಧನ್ಯವಾದ.
ಧರೆಗೆ ಬಾ ಈ ಧರಣಿಯ ದೇಗುಲ ಬೆಳಗುವ ಬಾಳಿನ ಅಹಂ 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 ಮಾನಸ ಬ್ರಹ್ಮಾನಂದ ಓಂಕಾರ ಆತ್ಮಾನಂದ
ಸದಸ್ಯರು ಇವರು ನೆರವೇರಿಸಿಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಎಲ್ಲ ದೇವಾಲಯ ದೇವತೆಗಳ ಪಾದಗಳಿಗೆ ನಮಸ್ಕರಿಸುತ್ತಾ ಮಾಲಾರ್ಪಣೆ ಕಾರ್ಯಕ್ರಮ. ಈ ನಾಟಕದ ಉದ್ಘಾಟಕರಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಲಕ್ಕಪ್ಪ ರಾಮೋಜಿ ಮಾಳ್ಗಿ ಅವರಿಗೆ ಈ ನಾಟಕದ ಮಾಲಕರಾಗಿ
ನಡೆಯನಾಗೇಡು ದೇವರು ಶಿವ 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 ಶಿವ
ಅದೇ.
ಅದೇ ಅದೇ ರೀತಿಯಾಗಿ ಗ್ರಾಮ ಪಂಚಾಯತ್
ಈ ಮನುಷ್ಯ ಜನ್ಮ ಆ ಶಿಶುನಾಳ ದೀಶನ ಬಿಡಲಿಲ್ಲ, ನೀನೆಂತುವ ನಾನಲ್ಲ.
ಮೆಣಸಿನ
ರಾಘವೇಂದ್ರ
ವಿಠ್ಠಲ ಶಿವಪ್ಪ
ಸುಂದರ ನಿನ್ನ ಬರುವ ಭಾಗ್ಯವೇ ನಿತ್ಯ ಸುಂದರ ಗುರುರಾಯರ ನೆನೆಯವ್ವ ಸ್ಮರಣೆ ಮಾತ್ರದಲ್ಲಿ ಸತ್ಯತೆಯ ಕೊಡುವನವ್ವ ಯೋಗ ಬರುವನವ್ವ ಯುಗ ಯೋಗ ಬರುವ ಶ್ರೀಕಂಠ ಶ್ರೀಕಂಠ ಪರಿಮಳ ಚೆಲ್ಲುತ್ತ ಕಣ್ಣನ್ನು ಸ್ಮರಿಸುತ್ತಿದೆ. ಸನ್ನಿಧಿಯಲ್ಲಿ ಇರಿಸೆಂದು ನಿನ್ನ ನಾಮವನೇ ಬೆರೆಸುವ ಚೆಲ್ಲಿದರು ಮಲ್ಲಿಗೆಯ
ಇನ್ನು ಲಕ್ಷ್ಮಣರಾವ್ ಧರ್ಮಟ್ಟಿ ಹಾಗೂ ಪಾರಟಿ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು.
ಚೆಲ್ಲಿದರು ಮಲ್ಲಿಗೆಯ ನವಿಲಾರಿ ನವಿಲ ಮರ್ಯಾರಿ ಕೌತನ ಮಾದಿಗಿರಿಗೆ ಬರ್ತಾರು ಮಾದಿಗೆ. ಬ್ರಹ್ಮ ಮುರಾರಿ ಸುರಾಜಿತಲಿಂಗಂ ನಿರ್ಮಲ ಬ್ರಹ್ಮ ಮುರಾರಿ ಸುರಾಜಿತಲಿಂಗಂ ನಿರ್ಮಲ ಕಾಸಿನ ಶಿವಲಿಂಗಂ.
ಗ್ರಾಮ ಪಂಚಾಯತ್ ಸದಸ್ಯರು ಇವರಿಗೆ ತುಕಾರಾಮ್ ಗೋಧಿ ಅವರಿಂದ ಮಾಲಾರ್ಪಣೆ
ಶ್ರೀ ಲಗಮನ್ ಗೌಡ್ ಪೊಲೀಸ್ ಪಾಟೀಲ್ ರವರೇ ಹಾಗೂ ವಿಠಲ್ ಗುಂಡಿ ಅವರೇ, ಸಿದ್ದಪ್ಪ ಪೂಜೇರಿ ಅವರೇ, ಶ್ರೀಯುತ ರಂಗಣ್ಣವರವರೇ ಹಾಗೂ ಯಾವತ್ತೂ ವೇದಿಕೆಯನ್ನ ಅಲಂಕರಿಸಿರ್ತಕ್ಕಂಥ ಗ್ರಾಮ ಪಂಚಾಯತ್ ಸದಸ್ಯರೇ ಮುದ್ದಪ್ಪ ಬೀರನಗಡ್ಡೆ ಅವರೇ ಹಾಗೂ ಯಾವತ್ತು ಪಾರನಟ್ಟಿ ಪ್ರೇಕ್ಷಕ ಮಹಾಶಯರೇ, ಇವತ್ತು ಶ್ರೀ ವಿಠ್ಠಲ ದೇವರ ಜಾತ್ರಾ ಮಹೋತ್ಸವ ಅಂಗವಾಗಿ ಈ ಒಂದು ನಾಟಕ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ನಾಟಕ ಅನ್ನೋದು ಒಂದು ಬಹಳ ಅಮೂಲ್ಯವಾದಂತಹ ಕಲೆ. ಬಹುಶಃ ನಾಟಕ ಕಲೆ ಉಳಿದಿರುವುದು ಕೇವಲ ಹಳ್ಳಿಗಳಲ್ಲಿ ಮಾತ್ರ. ಚಲನಚಿತ್ರ ನಗರಗಳಲ್ಲಿ ಚಲನಚಿತ್ರ ಬಂದು ನಾಟಕ ಮಾಧ್ಯಮಗಳ ಒಂದು ಮಧ್ಯದಲ್ಲಿ ಕೇವಲ ನಾಟಕ ಕಲೆ ಉಳಿದಿರುವುದು ಕೇವಲ ಗ್ರಾಮೀಣ ಪ್ರದೇಶಗಳಲ್ಲಿ ಮಾತ್ರ. ಆ ಜನ ಆ ಒಂದು ಕಲೆಗೆ ಸಾಕಷ್ಟು ಬೆಂಬಲ ಹಾಗೂ ಪ್ರೋತ್ಸಾಹವನ್ನ ನೀಡುತ್ತಾ ಬಂದಿದ್ದಾರೆ. ನಿಜವಾಗಿಯೂ ಆ ಕಲೆಯನ್ನ ಉಳಿಸಿ ಬೆಳೆಸಬೇಕಾದದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಹಿಂದೆ ನಮ್ಮ ಗ್ರಾಮದಲ್ಲಿ ಬೆಂಚಿನಮಡಿ ಗ್ರಾಮದಲ್ಲಿ ಕುರುಕ್ಷೇತ್ರ ನಾಟಕ ಮಾಡ್ತಾ ಇದ್ರು. ಇವೆಲ್ಲ ಧ್ವನಿವರ್ಧಕಗಳು ಆಗಿರ್ಲಿಲ್ಲ, ಇವೆಲ್ಲ ಸಂಗೀತ ಬಳಗ ಬಹಳಷ್ಟು ಕಡಿಮೆ. ಇವತ್ತು ಸಾಕಷ್ಟು.
ಆಶೀರ್ವಾದ ಬೇಕು. ಯಾವ್ದು ನಾಟಕ ಹೇಳ್ಬೇಕಾದ್ರ, ಒಂದ್ ನಾಟಕ ಮುಂದೆ ತರಬೇಕಾದ್ರೆ ಎಲ್ಲ ನಮ್ಮ ಜನರ ಮೇಲಿಂದ ಜನರ ಬಲ ಇತ್ತಂತಂದ್ರೆ ಆ ಊರಾಗ ಕಲೆ ಬೆಳೆದ ಬೆಳಿತೈತಿ. ಆ ಕಲಕ್ ಪ್ರೋತ್ಸಾಹ ಕೊಟ್ರೆ ಕಲೆ ಮುಂದ್ ಬಂದ ಬರ್ತೈತಿ. ಯಾವತ್ತು ಬೆಂಚಿನ ಮೇಡಿ ಆಗ್ಲಿ, ಪಾರ್ ನಟ್ಟಿಲಿ ಆಗ್ಲಿ, ದುಂಡ ನಟ್ಟಿಲಿ ಆಗ್ಲಿ, ಫಸ್ಟ್ ಎಲ್ಲಾರು ಕೂಡಿ ಒಕ್ಕಟ್ಟಿನಿಂದ್ರ ಒಂದ್ ಕೆಲಸ ಮಾಡ್ಬೇಕ. ಮಾಡ್ಬೇಕಾದ್ರೆ ಅದು ಗುರು ಹಿರಿಯರ ದಯ ಬೇಕ. ಹಂಗಾದ್ರೆ ನಮ್ಮ ಊರಿನಲ್ಲಿ ಕಲೆ ಬೆಳಿತೈತಿ. ಮುಂದೆ ಪೌರಾಣಿಕ ನಾಟಕ ಅಂತಂದ್ರೆ ನಮ್ಮ ಊರಾಗ ಫಸ್ಟ್. ಆ ಪೌರಾಣಿಕ ನಾಟಕ ಹೆಚ್ಚಿನ ಹೆಚ್ಚಿಗೆ ಮುಂದುವರ್ಸ್ಬೇಕು. ಇಷ್ಟೆಲ್ಲ ಖರ್ಚ, ಆ ಖರ್ಚು ನಾವು ಒಬ್ಬ ಕೊಡ್ತೀವಿ. ರಕ್ತ ರಾತ್ರಿ ನಾಟಕ ಕಲಿಬೇಕು ನಮ್ಮ ಊರಾಗ, ಅದನ್ನ ಆಗ್ಬೇಕಂತೇಳಿ ನಮ್ದು ಆಸೆ ಐತಿ. ಇಡೀ ದಿವಸ ಅನ್ಕೋತ ಬಂದಾರ, ಇನ್ನು ಮುಂದೆ ಆ ನಾಟಕ ಒಂದು ಎಬ್ಬಿಸ್ಬೇಕಂತೇಳಿ ನಮ್ಮೆಲ್ಲ ಯಾರು ಕಲಿಯಂತ ಭಕ್ತಾದಿಗಳಿದ್ದಾರ ಅದನ್ನ ಹೇಳ್ರಿ. ಅದಕ್ಕೆಲ್ಲ ನಾವು ಹೆಲ್ಪ್ ಮಾಡ್ತೇವೆ, ಈ ಹಿರಿಯರು ಹೆಲ್ಪ್ ಮಾಡ್ತಾರೋ. ರಕ್ತ ರಾತ್ರಿ ನಾಟಕ ಒಂದು ಕಲ್ತು ಇಟ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಕೊಡ್ತೇನೆ ಅಂದೇ ಪ್ರಮಾಣ ಮಾಡ್ತಾರೆ. ಅವರು ಜೋರಾಗಿ ಚಪ್ಪಾಳೆ ಮೂಲಕ ಅವರಿಗೆ ಮತ್ತೊಮ್ಮೆ ಪ್ರೋತ್ಸಾಹಿಸೋಣ. ಬಸವರಾಜ್ ಗೌಡಪ್ಪಗೌಡ ಅವರಿಗೆ ನಮ್ಮ ಬೆಂಚ್ ಗ್ರಾಮದಲ್ಲಿ ಅಭಿನಯಿಸಿದರೆ ಬಸವರಾಜ್ ಅವರು ಸ್ವತಃ ಖರ್ಚನ್ನು ಭರಿಸಲಿದ್ದಾರೆ. ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಹೊಣೆ. ಅದೇ ರೀತಿ ಇನ್ನೋರ್ವ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮದಲ್ಲಿ ಆಗಮಿಸಿರುವ ಲಕ್ಷ್ಮಣಗೌಡ ಬುದ್ದಪ್ಪಗೌಡ ಪೊಲೀಸ್ ಪಾಟೀಲ್ ಇವರಿಗೆ ಇವರಿಗೂ ಸಹ ಚಪ್ಪಾಳೆ ಮೂಲಕ ತುಂಬ ಹೃದಯದ ವಂದನೆಗಳನ್ನ ಸಲ್ಲಿಸುತ್ತೇನೆ. ಹಾಗೂ ಗ್ರಾಮದ ಹಿರಿಯರು ಹಾಗೂ ಕೊಳವಿ ಸೊಸೈಟಿ ಸದಸ್ಯರಾಗಿರುವ ಸಿದ್ದಪ್ಪ ಸಿದ್ದಪ್ಪ ರಂಗಣ್ಣವರ್ ಹಿರಿಯರಿಗೂ ಕೂಡ ಚಪ್ಪಾಳೆ ಮೂಲಕ ತುಂಬ ಹೃದಯದ.